ಅಯ್ಯಯ್ಯ ಹಣೆ ಬಾರ, ಈಕೇನ ಈಕಿ ಮನ್ಯಾಗ ಇರುದಿಲ್ವ ಯಾವಾಗ ನೋಡಿರು? ನಿನ್ನೆ ಬನ್ನಿ ನಿನ್ನಿನೂ ಮನ್ಯಾಗಿಲ್ಲ, ಇವತ್ತು ಬನ್ನಿ ಇವತ್ತು ಮನ್ಯಾಗಿಲ್ಲ, ಯಾವಾಗ ನೋಡಿದ್ರು ಬಾಗಿಲಿಗೆ ಒಂದ್ ದೊಡ್ಡ ಕಿಲಿ ಹಾಕಿ ಎಲ್ಲಾರ ಹೋಗೇ ಬಿಟ್ಟಿರ್ತಾಳ. ಯಾಕ ಗಿರ್ಜಕ್ಕ ಇಲ್ಯಾಕ್ ನಿಂತಿ ನಿಂಗಕ್ಕನ್ ಮನಿ ಬಾಕಲಾಗ? ಇವ ಏನಿಲ್ಲ ಬಾರ ಜಯಕ್ಕ, ಈಕಿ ನಿಂಗವಕ್ಕ ಇವ ನಂದು ಆಳಿನ ರೊಕ್ಕ ಕೊಡ್ಬೇಕ, 8 ದಿನ ಆತ ಮನಿಗೆ ಎಡ್ತಾಕತ್ತೆ, ಏನ ಇವ ಎಲ್ಲೆಲ್ಲಿ ಕೊಡುವಾಳಂಗಾರ? ಹೋದ್ ವಾರ ಬೆಂಡಿಕಾಯಿ ಹರ್ಯಾಕ್ ಹೋಗಿದ್ನಿ ಈಕಿ ಹೊಲಕ್ಕ, ಮರನೇ ದಿನಾನ ಪಟ್ಟಿ ತಂದಿನಾನ ಕೊಡ್ತೇನವ ರೊಕ್ಕ ಅಂದಾಕಿ ಎಲ್ಲೆಲ್ಲಿ ಕೊಡುವಾಳ ಆಳಿನ ರೊಕ್ಕ ಹಂಗಾರ? ನನಗರ ಹರ್ಕಾತಾಗಿದ್ದುವ. ಆ ಸಂಗ್ಯಾನತೆಕ ಉದ್ರಿ ತಂದಿದ್ನಿ ಇವ ಮೊನ್ನೆ ಸಕ್ರಿ ಅದು, ಆ ಬಾಡೆ ಎಲ್ಲೆಲ್ಲಿ ಹಾದ್ ಕೊಡುವಲ್ಲಂಗಾರ ಅಂಗಡಿ ಮುಂದೆ. ಯಾಕ ಗಿರ್ಜಕ್ಕ ಯಾವಾಗ ಕೊಡ್ತೀಯ ರೊಕ್ಕ, ಯಾವಾಗ ಕೊಡ್ತೀಯ ರೊಕ್ಕ ಅಂತ ನಂಗಾರ ಎಲ್ಲಾರ ಊರ್ ಬಿಟ್ಟು ಹೊಕ್ಕೇನೆ ಅನ್ನಾರಂಗ ಬಾಡ್ಕೋ. ಅದಕ್ಕೆ ಓದು ಅವ್ನ್ ಕೊಡ್ಬೇಕಂದ್ರ ಈಗ ನೋಡಿದ್ರೆ ಎಲ್ಲೆಲ್ಲಿ ರೊಕ್ಕ ಕೊಡುವಾಳ ಇವ. ಬೆಂಡಿಕಾಯಿ ಹರ್ಯಾಕ್ ಹೋಗಿದ್ದೇನ? ಎಷ್ಟು ದಿನ ಹೋಗಿದ್ದಿ, ಎಷ್ಟು ಆಳ್ ಕೊಡ್ಬೇಕು? ಒಂದ ದಿನ ಹೋಗಿದ್ನಿ ಜೇಕ. ಅದೇನಾತಂದ್ರ ಅವತ್ತು ಹೇಳ್ಯಾಳ ನನಗೆ ಹೊಲದಾಗ ಹಂಗಾರ, ಅಯ್ಯ ನಾಳ್ನು ನೀನ ಬರೋಂತ್ಯವ, ಹರದ್ ಬಿಡು ನೀನು ದೊಡ್ಡ ಅಕ್ಕವು, ಇವತ್ತೊಂದಿನ ಬಂದಿ ನಾಳೊಂದಿನ ಬರೋಂತ್ಯ ಅಂತ ಹೇಳಿದ್ಲು. ನಾನು ಹ್ಞೂ ಆತ್ ತಗೋವಾ ಬರ್ತಾನಿ, ಮತ್ತೇನು ಹರ ಇದ್ದಿದ್ದಿಲ್ಲಲ್ಲ ಅವಾಗ, ಅದಕ್ಕೆ ಹ್ಞೂ ಬರ್ತೇನೆ ತಗೋವಾ ಅಂದಿದ್ನಿ. ಹ್ಞೂ ಆದ್ರ ಅವತ್ತೊಂದ ದಿನ ಕರ್ಕೊಂಡ್ಲು, ಮರನೇ ದಿನ ನನ್ನ ಕರಿಲೇ ಇಲ್ಲ ನೋಡ ಜಯಕ್ಕ ಈಕಿ. ನನ್ನ ಆ ಮಲ್ಲವನ್ನ ಇಬ್ರು ಕೂಡಿ ಕರ್ಕೊಂಡಿದ್ಲ. ಆ ಮಲ್ಲಿ ಏನ್ ಹೇಳಾಳ ಗೊತ್ತಿಲ್ಲ, ನನ್ ಕರಿಬೇಡ ಅಂದಾಳ, ಮತ್ತೇನಾರ ಹೇಳಾಳ ಯಾರಿಗ್ ಗೊತ್ತು. ಮರನೇ ದಿನ ಆಕಿನ ಒಬ್ಬಕಿನ ಕರ್ಕೊಂಡು ಹೋದ್ಲಿಕ್ಕಿ ನಿಂಗವಕ್ಕ, ನನ್ ಕರಿಲೇ ಇಲ್ಲ. ನಾನು ಕರಿತಾ ಬಿಡು ಕರಿತಾ ಬಿಡು ಅಂತೇಳಿ ಲಗುನ ಎದ್ದೆಲ್ಲ ಹಾರೆ ಮಾಡ್ಕೊಂಡು ಕಾಯಕತ್ತಿದ್ನಿವ, ನನ್ನ ಬಿಟ್ಟ ಹೊಲಕ್ಕೆ ಹೋಗ್ಯಾಳ ನೋಡಿಕಿ. ಅಯ್ಯಯ್ಯ ನೋಡಂಗಾರ ಅಲ್ಲ, ಮತ್ತೆ ಕರಿತೆ ನನ್ ಬಗ್ಗೆ ಯಾಕ ಪಾಪ, ನೀ ಕೇಳ್ಬೇಕಿಲ್ ಮತ್ತೆ ಹಿಂದಾಗಡೆ ನನ್ ಯಾಕೆ ಕರಿಲಿಲ್ವಾ ನಿಂಗವಕ್ಕ ಅಂತ ಹೇಳಿ. ಅಯ್ಯ ಕೇಳಿನಿ ನಾನು ಹಿಂದಾಗಡೆ ಹೊಲದಿಂತ್ರ ಬರೋ ಮುಂದ್ ಸಿಕ್ಲಲ್ ದಾರ್ಯಾಗ ಕೇಳಿನಿ, ಅಯ್ಯ ನಿಂಗವಕ್ಕ ಕರಿತೇನಂದಾಕಿ ಮತ್ತೆ ಕರಿಲೇಲೇವ, ನಾನು ದಾರಿ ನೋಡಾಕತ್ತಿದ್ ನಿಂದನ್ನೇ. ಅದಕ್ಕೆ ಅಯ್ಯ ಇಲ್ಲ ತಂಗಿ ಗಿರ್ಜವ, ಇವ ಒಂದ್ ದಿವಸ ಇದ್ದುವ ನನ್ನ ಗಂಡ ಇಬ್ರ ಸಾಕು ಮೂರ್ ಮಂದಿ ಬೇಡ ಅನ್ನಕತ್ತವ. ಅದಕ್ಕೆ ಮತ್ತೆ ನಾವು ಹೊತ್ತನು ಆಗಿತ್ತು, ಅದಕ್ಕೆ ಹಿಂದಾಗಡೆ ಹೇಳಿರಾತ್ ಬಿಡು ಗಿರ್ಜವ್ಗ ಅಂತ ಹೇಳಿ ಹಂಗ ಹೋದಿವ ನಾವು ಅಂತಾಳು. ಎಲ್ಲಾ ಮಲ್ಲಿದ ಅದ್ ಕಿಡ್ಡಿ. ಅಯ್ಯೋ ಹೌದಯ್ಯವ ಗಿರ್ಜಕ್ಕ, ಆ ಮಲ್ಲಿದು ಬಾಳ್ ಕಿಡ್ಡಿಕಿದು, ಮಂದಿನ ಯಾರನಾರ ಹಾರೆ ಕರೆದ್ರು ಉರಿತೈತಕಿಗೆ. ಆಕಿನೊಬ್ಬಕಿನ ಕರ್ಕೊಂಡು ಹೋಗ್ಬೇಕು, ಆಕಿ ಒಟ್ಟ ಆಳಾಗ್ಬೇಕು, ಆಕಿ ಗಟ್ಟ ರೊಕ್ಕ ಕೊಡ್ಬೇಕು, ಬ್ಯಾರೆ ಯಾರನಾರ ಕರ್ಕೊಂಡ್ರನ ಹಿಂಗ್ ಕಿಡ್ಡಿ ಹಚ್ತಾಳ್ ನೋಡು. ಹ್ಞೂ ಹಂಗ ಮಾಡಿಳ ಜಯಕ್ಕ ನನಗೂ. ಈಗ ನಿಂಗವಕ್ಕನ್ ತಲ್ಯಾಗ ಏನ್ ತುಂಬಿಳ ಏನು, ಅವತ್ ಮರನೇ ದಿನ ನನ್ನ ಬಿಟ್ಟು ಹೋದ್ರು ನೋಡಿವ್ರು. ನಾನು ಅದಕ್ಕೆ ಹೋದ್ರು ಹೋಗ್ವಲ್ ಬಿಡು, ಇನ್ನೊಮ್ಮೆ ಹೊಲಕ್ಕೆ ಹೋಗೋದು ಬೇಡ ಅಂತ ಸುಮ್ಮನೆ ಆದ್ನಿವ. ಅದೊಂದು ಆಳ್ ಬರ್ಬೇಕ, ಅದ್ನಾರ ಕೊಡ್ವಾ ಅಂದಿದ್ನಿ, ಕೊಡ್ತಾನೆ ತಂಗಿ ಅಂದಾಕಿ ಎಲ್ಲೆಲ್ಲಿ ರೊಕ್ಕ ಕೊಡುವ ಹಂಗಾರ. ನಿನ್ನಿನ ಬಂದು ಹೋದ್ನಿವ, ನೀನು ಕೀಲಿ ಹಾಕೊಂಡು ಎಲ್ಲಿ ಹೋಗಿದ್ಲ ಏನ, ಇವತ್ತು ಬಂದನಿ ಇವತ್ತು ಕೀಲಿ ಬಡ್ಕೊಂಡು ಎಲ್ಲಿ ಹೋಗ್ಯಾಳ ನೋಡು. ಯವ್ವ ಹಿಂಗನೇ ಯವ್ವ ಈಕಿ ನಿಂಗವ್ವ ಒಟ್ಟ ಕೈ ಬಿಚ್ಚಿ ಕೊಡುದಿಲ್ಲ ಯವ್ವ. ಹಿಂದಕ್ಕೊಮ್ಮೆ ಈಕಿ ಹೊಲಕ್ಕ ಇದಕ್ಕೆ ಹೋಗಿದ್ನಿ ಯವ್ವ, ಗೊಂಜಾಳ್ತೀನಿ ಮುರಿಯಾಕ, ಆಳ್ ಎಲ್ಲೆಲ್ಲಿ ಕೊಡ್ಲಿಲ್ಲ ಯವ್ವ ರೊಕ್ಕಾನು. ಯವ್ವ ಒಂದ್ ತಿಂಗಳು 2 ತಿಂಗಳು ಆದ್ಮೇಲೆ ಇಸ್ಕೊಂಡ ನೋಡಿ ಅಂತಿಕ್ ರೊಕ್ಕ. ಅದು ಮನಿಗೆ ಎಡ್ತಾಕೆ ಎಡ್ತಾಕೆ ಒಂದ್ ದಿನ ಅಂತರೂ ಯವ್ವ ನನಗೆ ಬೇಕಾ ಬೇಕು, ನೀ ಏನೇ ಯವ್ವ ದುಡಿಸ್ಕೊಂಮಟ ದುಡಿಸ್ಕೊಂಡು ರೊಕ್ಕ ಕೊಡಕ್ ಒಲ್ಲಿ ಅಂತಿ ಅಂತೇಳಿ ನಾನು ಹಚ್ಚಿ ನಿಂತು ಬಾಯ್ ಮಾಡಕತ್ತಿ ನೋಡಿ ಇಲ್ಲೇ ಬಾಕಲ ನಿಂತ್ಕೊಂಡು. ಅವಾಗ ರೊಕ್ಕ ಕೈ ಬಿಚ್ಚಿ ಕೊಟ್ಲಿಕ್ಕಿ ಬಾಳಿ ಪಿಜ್ಜಿಡ್ಡದಾಳ ಯವ್ವ, ಬಿಡಾಕ್ ಹೋಗ್ಬೇಡಕಿನ, ಸಿಕ್ಕಾಗಮ್ಮೆ ಕೇಳ್ಕೊಂತ ಇರು ಅಂದ್ರ ಕೊಡ್ತಾಳ. ಹೂನ ಜಾಕ ನನಗೂ ಹಂಗ ಮಾಡಕತ್ತಾಳ. ಒಂದ್ ವಾರದ ಮ್ಯಾಲ ಅಥವಾ ಮರದಿನ ನಾ ಕೊಡ್ತಾನಂದಾಕಿ ಎಲ್ಲೆಲ್ಲಿ ರೊಕ್ಕ ಕೊಡುವಾಳಂಗಾರ. ನಮಗ್ ಹರ್ಕಾತಿರುದಿಲ್ಲನ, ನಾವ್ ಅದಕ್ಕ ದುಡಿಯಾಕ್ ಬಂದಿರ್ತೇವ, ದುಡಿಸ್ಕೊಂಮಟ ದುಡಿಸ್ಕೊಂಡು ರೊಕ್ಕ ಕೊಡಂದ್ರ ಹಿಂಗ ಗದ್ಲ ಹಚ್ತಾರ ನೋಡಂಗಾರ ಇವ್ರು. ಈಗ ಎಲ್ಲೇ ಹೋಗ್ಯಾಳ, ಹಿಂದಾಗಡೆ ಬರ್ತಾನಿ ಮಧ್ಯಾಹ್ನ ಮ್ಯಾಲ ನೋಡ್ತಾನಿ ಯಾವಾಗ ಬರ್ತಾಳ ಅಂತೇಳಿ. ಬಂದಿಂದ ಇವತ್ತು ಬಿಡುದೇ ಇಲ್ವಾ, ಇಸ್ಕೊಂಡ ಹೊಕ್ಕನ್ ರೊಕ್ಕಾನ. ಹ್ಞೂ ಅಷ್ಟ ಮಾಡಕಿನ. ಅಂದಂಗ ನೀನು ನೀರಿಗೆ ಹೊಂಟಿದ್ದೇನ?
ಹ್ಞೂನೇವ, ನೀರ್ ಇದ್ದಿದ್ದಿಲ್ಲ, ಬಾಂಡೆ ಇಟ್ಟು ಬಂದೆನಲ್ದ, ಬಾಂಡೆ ತಿಕ್ಬೇಕು, ನೀರ್ ಖಾಲಿ ಆಗಿದ್ದು ಅದಕ್ಕೆ ಒಂದ್ ಎರಡು ಕೊಡ ತಂದು ಇಟ್ಕೊಂಡ ತಿಕ್ಕಿರಾತಂತೇಳಿ ನೀರ್ ತರಾಕ್ ಹೊಂಟಿದ್ನಿ. ಹೌದನ, ಆತ್ ತಗೋತಾರೋಗ. ನಾನು ಒಂದೆರಡು ಜೋಳ ಹಾಸ್ ಮಾಡ್ತಾನೇವ, ಜೋಳದ ಹಿಟ್ಟು ಖಾಲಿ ಆಗೈತಿ. ಹ್ಞೂ, ರೊಟ್ಟಿ ಮಾಡಕ್ ಬೇಕಲ್ಲ, ನಾಳೆ ಆಗುದಿಲ್ಲ ಯವ್ವ. ಮತ್ ನಾಳೆ ಕಲ್ಲವ್ವ ಬದ್ನಿಕಾಯಿ ಹರಿಯಾಕ ಹೇಳ್ಯಾಳ, ಬದ್ನಿಕಾಯಿ ಆಗತ್ತಾವಲ್ಲ ಕಿವು, ಅದಕ್ಕೆ ನಾಳೆ ಹರಿನ್ವಾ ಅಂತ ಹೇಳ್ಯಾಳ. ಮತ್ತೆ ನಾಳೆ ರೊಟ್ಟಿ ಕಟ್ಕೊಂಡು ಹೋಗಾಕ ಬೇಕಲ್ಲಿವ, ಹಿಟ್ಟು ಖಾಲಿ ಆಗ್ಬಿಟ್ಟತಿ. ಹ್ಞೂ, ಈಗ ಹಸ್ ಮಾಡಿ ಇಟ್ಟು ಬನ್ನಿ ಅಂದ್ರೆ ಗಿರ್ನ್ಯಾಗ ಸಂಜಿಕಂದ್ರ ಹಾಕಿಡ್ತಾನ, ಅದಕ್ಕೆ ಹೋಗಿ ಜೋಳ ಹಸ್ ಮಾಡ್ತೇನೆ ನಾನು. ಹೌದನ, ಕಲ್ಲವನು ಬದ್ನಿಕಾಯಿ ಹೊಂಡಾಕತ್ತಾವನ? ಇಲ್ಲ, ನಾಳಿಂತ್ರ ಚಲೋ ಮಾಡ್ತಾಳಂತ ಹರಿಯಾಕ. ಹ್ಞೂ, ನಾಳೆ ಹರಿನ್ವಾ ಅಂತ ಹೇಳ್ಯಾಳ ನನಗೂ. ಆ ತಗೋರ ಜಯಕ್ಕ, ಹೊತ್ತಕತಿ ಬರ್ತೇನೆ ತಗೋರ್ವಾ ನಾನು. ನೋಡಕಿನ್ ಕಲಿನ ಅಗಿ ಹಚ್ಚಾಕ ನನ್ನ ಕರ್ದಿಲ್ಲಂಗಾರ ಬದ್ನಿ ಅಗಿ. ಈಗ ಬದ್ನಿಕಾಯಿ ಹೊಂಡಾಕತ್ತಾವಂತ, ನಾಳಿಂತ್ರ ಹರಿತಾಳಂತ ಒಂದ್ ಮಾತು ಹೇಳಿಲ್ ನೋಡು ನನಗ. ಜಯಕ್ಕ ಬರ್ತೀನಂತ ಒಂದ್ ಮಾತು ಕೇಳಿಲ್ ನೋಡು. ಹೊಕ್ಕನ್ ತಡಿಯಕಿ ಮನಿಗೆ. ನಾನು ಮನ್ಯಾಗ ಖಾಲಿ ಅದ ನಂಗಾರೀಗ. ಖಾಲಿ ಇದ್ನಿ ಅಂದ್ರ ಮನ್ಯಾಗ ನಮ್ಮ ಅತ್ತಿ ತಲಿ ಕೆಡ್ತತಿ. ಅದನ್ನ ಮಾಡ ಇದನ್ನ ಮಾಡ ಅಂತ ತಲಿ ತಿಂತತಿ. ಹೊಲಕರ ಹೋದ್ರ ಪಗಾರ ಆಕತಿ. ಗುಂಪಿನ ರೊಕ್ಕ ತಗೊಂಡು ಇದನ್ನ ಸಾಲ ತಗೊಂಡು ನಕ್ಲೇಸ್ ಮಾಡ್ಸಿನಿ, ತುಂಬುದ್ ಬ್ಯಾಡನ. ತಡಿವಾ, ಕೇಳ್ಕೊಂಡು ನಾಳೆ ಬದ್ನಿಕಾಯಿ ಹರಿಯಾಕರ ಹೋದ್ರ ಆತ ಕಲಿದು.
ಛೇ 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 ಛೇ, ಈ ಮೆಣಸಿನಕಾಯಿ ಅಟ್ಟು ಕೊಳತ ಹೋಗ್ಯಾ ನೋಡು. ತಂದು ಒಂದು 4 ದಿನ ಇಡಂಗಿಲ್ಲ ನೋಡು, ಕೊಳತ ಬಿಟ್ಟಿರ್ತಾವು.
ಕಲವಾ, ಏನ್ ಮಾಡತ್ತೀಯ?
ಯಾರು? ಬರ್ರಿ ಒಳಗ, ಅಡಿಗೆ ಮನ್ಯಾಗ ಅದನ್ ಬರ್ರಿ.
ಹೂನಾ ಕಲವ, ಬನ್ನಿ, ಏನ್ ಮಾಡಾಕತ್ತಿದ್ದಿ?
ಅಯ್ಯ ಜಯಕ್ಕನ, ಬಾರ ಜಯಕ್ಕ, ಬಾ ಕುಂದ್ರ ಬಾ. ಏನಿಲ್ಲವ, ಅಡಿಗೆ ಮಾಡಾಕತ್ತಿದ್ನಿ ನೋಡ್ದ. ಅಡಿಗೆ ಆತನ ನಿಂದು?
ಐತ್ ಬಿಡೇವ, ಮಾಡ್ಬೇಕಿನ್ನ. ನಾನ ಉಪ್ಪಿಟ್ಟು ಮಾಡಿದ್ನೆ, ನಮ್ಮ ಅತ್ತಿ ನನ್ ಗಂಡ ತಿಂದ್ರ ನಾನು ತಿಂದ ಬಾಂಡೆ ತಿಕ್ಬೇಕಂಗಾರ ಅಂತೇಳಿ ನೀರಿಗಂತ ಬಂದಿದ್ನಿ. ಇನ್ನ ರೊಟ್ಟಿ ಇಲ್ಲ, ಪಲ್ಯ ಇಲ್ಲ, ಸಾರಿಲ್ಲ, ಹಣ್ಣಿಲ್ಲ, ಏನೇನು ಇಲ್ಲ ನೋಡು. ಇನ್ ಮ್ಯಾಲ ಮಾಡ್ಬೇಕು ನಾನು. ಈಗ ಉಪ್ಪಿಟ್ಟು ಚಾ ಆತ ನಮ್ದು. ಇನ್ನ ಕಸ ಎಲ್ಲ ಹಂಗೈತೇವ, ಹೋಗಿ ಮಾಡ್ಬೇಕು. ನಿಂದು ಅಡಿಗೆ ಮುಗೀತನ?
ಇನ್ನ ಇಲ್ಲ ಜಯಕ್ಕ, ಮಾಡಾಕತ್ತಿದ್ ನೋಡ್ದ ನಾನು. ರೊಟ್ಟಿ ಮಾಡಿನಿ, ಪುಂಡಿ ಪಲ್ಯ ಮಾಡಿದ್ನಿ, ಅನ್ನ ಸಾರು ಮಾಡಿನಿ. ಇವ ನನ್ ಮಗ ಪುಂಡಿ ಪಲ್ಯ ತಿನ್ನಾಕ ಒಲ್ಲೆ ಅಂತ ತೇವ. ಪುಂಡಿ ಪಲ್ಯ ಮಾಡಿದ್ದಿನ ಜಗಳ ಜಗಳದ್ರದ್ದು, ಇದನ್ನ ಯಾಕೆ ಮಾಡಿಬಿ, ಇದನ್ನ ಯಾಕೆ ಮಾಡಿಬಿ ಅಂತೇಳಿ. ಅದಕ್ಕೆ ಬೇರೆ ಏನಾರ ಮಾಡಿರಾತಂತೇಳಿ ನೋಡಾಕತ್ತಿದ್ನಿದ ಕೈಪಲ್ಯ. ಪಲ್ಯಕ್ಕೊಂದ್ ಏನು ಇಲ್ಲದಂಗ ಆಗ್ಬಿಟ್ಟತೆ. ಪುಂಡಿ ಪಲ್ಯ ತಂದಿದ್ವ ನನ್ ಗಂಡ, ಅದಕ್ಕೆ ಇದನ್ನ ಮಾಡಿರಾತಂತೇಳಿ ಮಾಡೀನಿ. ಇನ್ನು ನನ್ನ ಮಗನ್ ಜಗಳ ಕೇಳಾರ್ಕ ಅದಕ್ಕೆ ಏನ್ ಮಾಡ್ಲಿ ಬ್ಯಾರೆ ಅಂತ ನೋಡಾಕತ್ತಿದ್ನಿ. ಏನು ಇಲ್ಲದಂಗ ಆಗೈತೆ ಕೈಪಲ್ಯ. ಇವ ಒಂದ ಟಮಾಟಿ ಮೆಣಸಿನ್ಕಾಯಿ ಬಿದ್ದ ನೋಡ್ ಬುಟ್ಟ್ಯಾಗ. ತಂದೇ ಇಲ್ಲ ನಾನು, ಈಗ ಸಂತಿಗೆ ಹೋಗೇ ಇಲ್ಲ ಕೈಪಲ್ಯಕ್ಕ. ಅದಕ್ಕೆ ಟಮಾಟಿ ಸಾರು ಮಾಡ್ಬೇಕಂತೇಳಿ ನೋಡಾತಿದ್ನಿ. ಈ ಮೆಣಸಿನ್ಕಾಯಿ ನೋಡಿ ಒತ್ತಂದಿನ 2 ದಿನ ಆಗಿಲ್ಲ, ಕುಳುತ್ ಹೋಗ್ಯಾವ್ದು.
ಯವ್ವ, ಹಸೆ ಮೆಣಸಿನ್ಕಾಯ್ದು ಹಣೆ ಬಾರ್ ಹಂಗ ಇವ. ತಂದ್ ಒಂದ್ ನಾಲ್ಕೈದು ದಿನ ಇಡುಂಗಿಲ್ಲ ಅವ್ನು, ಕೊಳತ ಇರ್ತವು. ಅರ್ಧ ಪಲ್ಯಕ್ಕ ಅರ್ಧ ತಿಪ್ಪಿಗೆ ಹಿಂಗಾಕಾವ್ ನೋಡು ಅವ್ಕುರ್ ಬಾಳೆ.
ಹೂನೇವ, ಹಂಗ ಆಗೈತ್ ನೋಡ್ದ, ಅರ್ಧಕ್ಕರ್ಧ ಕೊಳತಾವ ಈಗ. ಇವ್ ನಟ್ಟು ತೆಗದ ಒಗಿಬೇಕಂಗಾರ ನಾನು. ಇವ ನಮ್ಮ ಮನ್ಯಾಗ ಹಸೆ ಖಾರ ಭಾಳ ಹಾಕುದಿಲ್ಲ ಇವ ನಾ ಪಲ್ಯಕ್ಕ. ನನ್ ಮಗ ತಿಂತತಿ ಹಸೆ ಖಾರ. ಈ ನನ್ನ ಗಂಡ ಎಲ್ಲೆಡ್ಕೆ ಹಾಕೋತತ್ತಲ್ಲ, ನನ್ನ ಬಾಯಿ ನೋಕತಿ, ಹಸೆ ಖಾರ ಹಾಕ್ಬೇಡ ಹಾಕ್ಬೇಡ ಅಂತ ನಿಂದಿರ್ತತಿ. ಉಪ್ಪಿಟ್ಟಿಗದು ಒಟ್ಟ ಹಾಕುದಿವ್ನ. ಹಂಗಾಗಿ ಭಾಳ ನಾವು ಬಳಸುದೇ ಇಲ್ಲ. ಮತ್ತ ತಂದಿದ್ವು ಎಲ್ಲ ಕೊಳತ್ ಬಿಡ್ತಾವು. ಚಲ್ಲುದ ಚಲ್ಲುದ ನೋಡು.
ಹೌದು, ಒಬ್ಬೊಬ್ರು ತಿನ್ನುದಿಲ್ಲ ಇವ್ವ. ನಮ್ಮ ಅತ್ತಿ ನೋಡಿ ಇವ್ವ, ಹಸೆ ಖಾರ ಅಂದ್ರ ಜಗ್ಗು ಜೀವದಾಳ ಇವ್ವ ನಮ್ಮ ಅತ್ತಿ. ಬೇಕಾದಟ್ ಖಾರ ಹಾಕಕಲ್ಲವ ನೀನು, ಕೊಯ್ ಕೊಸಕ್ ಅನ್ನೋದಿಲ್ಲ ನೋಡು, ಹಂಗ ತಿಂತಾಳ.
ಅಲ್ಲೋ ಜಯಕ್ಕ, ಅಂತ ಮುದಿಕ್ ಮನುಷ್ಯಾಳು ಹಂಗ ಖಾರ ತಿಂತಾಳ?
ಯವ್ವ ನೋಡಾಕಟ್ಟ ವಯಸ್ಸಾಗ್ಯಾವ ಯವ್ವ ನಮ್ಮ ಅತ್ತಿಗೆ. ನಮ್ಮ ಅತ್ತಿ ತಿನ್ನುದದು ನೋಡಿದ್ರೆ ಏನಂತೀಯ ನೀನು? ಎಲ್ಲ ಹದ ಬೇಕ ಯವ್ವ, ಹದಗಾರ್ತೇಕಿ. ಹ್ಞೂ, ರೊಟ್ಟಿ ಅದು ಮಾಡಿರ ಬಿಸೆ ಬಿಸೆವು. ಈ ಪುಂಡಿ ಪಲ್ಯ ಅದು ಅಂದಿಲ್ ನೀ, ಇಂಥ ಪುಂಡಿ ಪಲ್ಯ ಅದು ಮಾಡಿಬಿಟ್ರನ ನಾಲ್ಕು ಐದು ರೊಟ್ಟಿ ತಿಂತಾಳಕಿ. ಅದ್ರಾಗ ಮತ್ತ ಪುಂಡಿ ಪಲ್ಯ ಹಸಿ ಖಾರ ಹಾಕಿ ಚಲೋತೆಗೆ ಮಾಡ್ಬೇಕು ಆಕಿಗೆ. ಹ್ಞೂ, ಮತ್ತ ಅವು ಮೆಣಸಿನ್ಕಾಯಿ ಕೊರ್ದು ಅದಕ್ಕೆ ಉಪ್ಪು ಹಾಕಿ ಹುರಿಬೇಕು ಅವ್ನ ರೊಟ್ಟಿ ಮಾಡಿಂದ ಎಣ್ಣೆ ಹಾಕಿ ಹುರಿಯವನಂತಾಳು. ಅಂತ ಹುರಿದಿದ್ದ ಮೆಣಸಿನ್ಕಾಯಿ ಬರೇ ಬೈಲೆ ತಿಂತಾಳು ಯವ್ವ ನಮ್ಮ ಅತ್ತಿ.
ಬಾರಿ ಬಿಡುವ ಮುದುಕಿ ಘಾಟಿ ಐತಿ ಬಿಡೋದು, ನೋಡಾಕ್ ಮುದುಕೊಂಡಂಗ ಕಾಂತಂಗಾರ ಹಂಗೆಲ್ಲ ಅದಾಳ ಆಕೆ.
ಅಯ್ಯೋ ಕಲವ, ಏನ್ ಕೇಳ್ತೀಯವ್ವ ನಮ್ಮ ಅತ್ತಿ ಕತಿ. ನೋಡಾಕಟ್ಟ ಮುದಿಕ್ ಮನುಷ್ಯಾಳು ಆಕಿ ಬಾರಿ ಅದಾಳು. ಇದನ್ನ ತಿನ್ನುದಿಲ್ಲ ಅನ್ನೋದಿಲ್ಲಕಿ, ಎಲ್ಲಾ ತರ ತಿಂತಾಳ ನೋಡು. ಮಾಡಿ ಕೊಡಾರ್ಗಟ್ಟ ಕಷ್ಟ. ಮಾಡಿ ಕೊಟ್ರನ ತಿನ್ನುದ ತಿನ್ನುದ, ಮತ್ತೇನ್ ಮಾಡಂದಿ ಕೆಲಸ? ತಿನ್ನುದು ಮಾತ್ ಹೇಳುದು, ತಿನ್ನುದು ಮಾತ್ ಹೇಳುದು, ಇದನ್ನೊಂದ ಮಾಡ್ತಾಳ ನೋಡು. ಇವ ಹೋಲ್ ಬಿಡ, ನಾ ಏನ ಕೇಳಾಕ್ ಬನ್ನಿ, ನಮ್ಮ ಅತ್ತಿ ಗುಣಗಾನ ಮಾಡಾಕತ್ ನೋಡು. ನಮ್ಮ ಅತ್ತಿದ ಎಟ್ ಹೇಳಿದ್ರು ಮುಗಿದೆಲ್ಲ ಹಂಗ ಇರುದ, ಅದು ಬಿಡು. ಇದ ಕಲವ, ಅಲ್ಲ ನಾಳಿಂತ್ರ ಬದ್ನಿಕಾಯಿ ಹರಿತೀರಂತಲ್ಲ?
ಹೂನ ಜಯಕ್ಕ, ಬದ್ನಿಕಾಯಿ ಆಗ್ಯಾವ, ನಾಳೆ ಚಾಲು ಮಾಡು ಅನ್ನಕತ್ತ ನನ್ ಗಂಡ. ಹರಿಬೇಕು ನೋಡ್ಬೇಕು ಎಷ್ಟಕ್ಕಾವ, ಒಂದೇ ಬೇಡ ನೋಡುದು ಎಟ್ ಬಿಟ್ಟಕ್ಕಾವ ಅಟ್ ಹರಿದ್ ಕೊಟ್ರಾತಂತ.
ಆಳ್ ಹೇಳಿ ಅಂತ ಮತ್ ನನಗೆ ಹೇಳೇ ಇಲ್ಲಲ್ಲ ಕಲವ. ಅಲ್ಲ ನನಗೊಂದ್ ಮಾತು ಹೇಳ್ಬಾರ್ದನ ಜಯಕ್ಕ ಬರ್ತೀನ ಅಂತ ಹೇಳಿ. ಇವ ನಾನು ಖಾಲಿ ಅದನೇ ಇವ, ಏನಿಲ್ಲ ಕೆಲಸ ಮನ್ಯಾಗ. ಎಟ್ ಖಾಲಿ ಇದ್ರು ಮನ್ಯಾನ ಕೆಲಸ ಆಕತಿ, ಚಂದ ಮಠ ಮಾಡಿರ ಅದೇನ್ ಮುಗಿತೈತನ? ನಾ ಮನ್ಯಾಗಿದ್ನಿ ಅಂದ್ರೆ ನಮ್ಮ ಅತ್ತಿ ತಲಿ ಕೆಡ್ತತೇವ, ಅದನ್ನ ಮಾಡಿ ಇದನ್ನ ಮಾಡ, ಅದನ್ನ ಮಾಡಿ ಇದನ್ನ ಮಾಡ ಅಂತೇಳಿ ಹಿಂದಿಂದ ಕೆಲಸ ಜೋಡಿಸ್ತಿರ್ತಾಳು. ಅದಕ್ಕ ನಾನು ಬರ್ತನವಾ ಕಲವ, ನಾನು ಕರ್ಕೊಂಡು ಹೋಗು. ಎದಕ್ಕರ ಅಕ್ಕವ ಇವ, ನಾನು ಗುಂಪಿನ ತುಂಬಕಲ್ ಮತ್ತ ಸಾಲ ತಗೊಂಡೇವಿ ತುಂಬುದೊಂದ್ ಐತಲ್ಲ ಅದಕ್ಕ. ಇದನ್ ಹೇಳಾಕಂತ ಬನ್ಯಾನು ಇವ, ನೀ ಏನಾರ ಅನ್ಕೋವಾಕಲ್ಲವ, ನಾನು ಬರಾಕ್ ನೋಡಂಗಾರ ಬದ್ನಿಕಾಯಿ ಹರಿಯಾಕ.
ಅಯ್ಯ ಜಯಕ್ಕ, ಇಲ್ಲ ನಿನಗ ಹೇಳ್ಬೇಕು ಅನ್ಕೊಂಡ್ಯಾ, ಮತ್ತ ನಿಮ್ಮ ಅತ್ತೆ ಒಬ್ಬಾಕಿದ್ಲಲ್ಲೇವ ಮನ್ಯಾಗಿಂದ ಹೊರೆ ಬಾಳಾಕತ್ತಂತೇಳಿ ಅದು ಅಂದಿದ್ದಿಲ್ಲ ನೀನು, ಅದ್ರ ಬೇರೆ ಕಾಲು ಒಂದಾಗಿ ತಂದಿದ್ದಿ, ಅದಕ್ಕೆ ಬರ್ತಾಳೆ ಇಲ್ ಬಿಡು ಜಯಕ್ಕ ಅಂತೇಳಿ ಸುಮ್ಮನೆ ಆದ್ನಿವ ನಾನು. ಆ ಮಲ್ಲೋಗ್ ಹೇಳ್ಬೇಕಂತ ಮಾಡಿದ್ನಿ ಹಂಗಾರ ನಾನು.
ಅಯ್ಯವ್ವ ಇಲ್ಲ ನಾನು ಬರ್ತಾನಿ. ಆ ಮಲ್ಲಿಗೆ ಹೇಳ್ತಿ ಯವ್ವ, ಮಲ್ಲಿ ಚಲೋ ಇಲ್ಲ ಇವ, ಆಕಿ ಬರೇ ಕಿಡ್ಡಿ ಆಕಿ. ಹ್ಞೂ, ಕಿಡ್ಡಿ ಹಚ್ತಾಳೆ ಎಲ್ಲಾರ ನಡಕ, ಆಕಿಗೆ ಹೇಳಾಕತ್ತಿ ನೀನು? ಇಲ್ವಾ ನಾನ ಬರ್ತಾನಿ. ಇವ ನಮ್ಮ ಅತ್ತಿದೇನ್ ಕೇಳ್ತೀವ, ಆಕಿ ಹಂಗ ಖಾಲಿ ಇದ್ದಾರ ನೋಡಿರ ಎಲ್ಲಾರ್ಗೆ ಕೆಲಸ ಹಾತಾಕಿ. ನೀನು ಬಂದ್ಬೇಕಂದ್ರ ನಮ್ಮ ಮನ್ಯಾಗ ಕುಂದ್ರು, ನೀನು ಕೈಲಿ ಒಂದ್ ಕೆಲಸ ಮಾಡತಾಳಕಿ. ನಾ ಏನಾರ ಖಾಲಿ ಇದ್ನಿ ಅಂದ್ರಕಿಗೆ ಮಂಗ್ಯಾಗ ಶೆರೆ ಕುಡಿಸಂಗ ಆಕತಿ ಇವ, ಮ್ಯಾಲಿಂದ ಮೇಲಿಂದ ಕೆಲಸ ಕೆಲಸ ಹೇಳಾಕ್ ನಿಂದಿರ್ತತಿ. ನನಗೂ ನೆಮ್ಮದಿ ಇರುದಿಲ್ಲ, ಅದಕ್ಕೂ ನೆಮ್ಮದಿ ಇರುದಿಲ್ಲ. ಅದಕ್ಕೆ ಇವ ಬರ್ತಾನೆ ಇವ, ರೊಕ್ಕಿಲ್ಲ ಹಂತೆಕ್ಕಲ್ಲವ, ಮತ್ತಿನ್ ದುಡಿಯಾಕ ಹೋಗುದ, ಮತ್ತೇನ್ ಮಾಡುದಿನ್ನ? ನಾನ ಬರಾಕ್ವಾ, ಯಾರಿಗೂ ಹೇಳಾಕೋಬೇಡ. ನಾಳೆ ಎಟ್ಟೊತ್ತಿಗೆ ಹೇಳಿ ನೀನು, ಅಟ್ಟಕ್ಕ ಲಗುನ ಎದ್ದು ಅಡಿಗೆದೆಲ್ಲ ಮಾಡಿಟ್ಟ ಬರ್ತಾನಂತ. ಹ್ಞೂ, ನೀಡ್ಕೊಂಡು ಉಂಟಾರ ನಮ್ಮ ಅತ್ತೆದೆಲ್ಲ, ಏನೊಂದಿಟ್ಟು ಕಸ ಗಿಸ ಹೊಡ್ಕೋತಾಳಂತ. ನಾ ಮನ್ಯಾಗಿದ್ನಿ ಅಂದ್ರೆ ನನ್ನ ಹಾಕಿ ತೇಯ್ತಾಳಕ್ಕೆ, ಅದಕ್ಕೆ ನಾನ ಬರ್ತೇನೆ ತಗೋ. ಎಷ್ಟೊತ್ತಿಗೆ ಹೋಗುದು ಮುಂಜಾನ್ಯಾಗ?
ಮುಂಜಾನೆ 10, 10:30ಗೆ ಹೋಗುನಂತ. ರೊಟ್ಟಿ ಕಟ್ಕೊಂಡು ಹೋಗುನಂಗಾರ ಮತ್ತ ಮಧ್ಯಾಹ್ನ ಹೊಟ್ಟೆ ಸಿಗ್ತೈತೆವ ಅದಕ್ಕೆ.
ಹ್ಞೂ ಹ್ಞೂ ಆತ್ ತಗೋ, 10:30ಗೆ ನಾನ ಬರ್ತನವಾ, ಯಾರಿಗೂ ಹೇಳಾಕೋಬೇಡ. ಮತ್ತೆ ಗಿರ್ಜಕ್ಕ ಹೇಳಿಯನ, ಮತ್ತೆ ಯಾರಿಗೆ ಹೇಳಿ?
ನಾನು ನೀನು ಗಿರ್ಜಕ್ಕ ನೋಡ್ತಾನೆ, ನನ್ನ ಗಂಡನ್ ಕೇಳ್ತಾನೆ, ಮತ್ತೆ ಇನ್ ಯಾರಿಗಾರ ಹೇಳಂದ್ರೆ ಹೇಳ್ತಾನೆ ಇನ್ನೊಬ್ಬರಿಗೆ, ಇಲ್ಲಾಂದ್ರೆ ನಾವು ಮೂರ ಮಂದಿ ಅಂದ್ರೆ ನಾವು ಮೂರ ಮಂದಿ ಹೋಗೋಣಂತ.
ಹ್ಞೂ ಹ್ಞೂ ಆತ್ ತಗೋ ಕಲವ, ಆತ್ ತಗೋರ ಕಲವ, ಹೊಕ್ಕನಿ. ಇವ ನಮ್ಮ ಅತ್ತಿ ಹಲಪ್ತಿರ್ತಾಳಲ್ಲಿ. ಇನ್ನ ನಾನು ರೊಟ್ಟಿ ಅದು ಏನು ಮಾಡಿಲ್ಲ, ಉಪ್ಪಿಟ್ಟ ಹಾಕಿ ಕೊಟ್ಟಿದ್ನಿ, ತಿಂದು ಕುಂತಾರು. ಇನ್ ಹೋಗಿ ರೊಟ್ಟಿ ಮಾಡ್ಬೇಕು. ರೊಟ್ಟಿ ಮಾಡಿಲ್ಲ ಅಂದ್ರೆ ನಮ್ಮ ಅತ್ತಿ ಹಲಪ್ತಾಳೆ ಇವ, ಇನ್ನ ರೊಟ್ಟಿ ಮಾಡಿಲ್ಲ ನಮ್ ಜೈ, ಇನ್ನ ರೊಟ್ಟಿ ಮಾಡಿಲ್ಲ ನಮ್ ಜೈ ಅಂತ ಓಣ್ಯಾನ್ ಮಂದಿ ಮುಂದೆಲ್ಲ ಹೇಳ್ತಾಳ ಅದಕ್ಕೆ.
ಹ್ಞೂ ಹ್ಞೂ ಆತ್ ತಗೋ ಜಯಕ್ಕ.
ಅಂದಂಗ ಕಲವ, ಏನ್ ಚಲೋ ಮಾಡಿಯ ಪಲ್ಲೆ, ಘಮ ಘಮ ಅನ್ನಕತ್ತ ಅಡ್ಗಿ ಮನಿ ಎಲ್ಲ ಪುಂಡಿ ಪಲ್ಲೆ.
ಆ ಹೂನ ಜಯಕ್ಕ, ನನ್ ಗಂಡಗ ಪುಂಡಿ ಪಲ್ಯ ಅಂದ್ರ ಬಾಳ ಇಷ್ಟವ. ತಂದಿದ್ದ ನಿನ್ನೆ ಅಲ್ಲಿ ಹೊಲದಾಗ ಮ್ಯಾರಿ ಒಳಗ್ ಹಾಕಿದ್ವಿ ಒಂದೆರಡು, ಅವು ಗಿಡ ಆಗಿದ್ವು ಅಂತ ಚಲೋ ಆಗಿದ್ದಂತ ಅದಕ್ಕೆ ಅದನ್ನ ತಗೊಂಬಂದಿದ್ವ ನಿನ್ನೆ ಮಾಡಂದಿದ್ದ, ಅದಕ್ಕೆ ಮಾಡಿದ್ನಿ ನಾನು. ಹಚ್ಕೊಡ್ಲೇನ ಒಂದ್ ರೊಟ್ಟ್ಯಾಗ? ಒಯ್ತೀನ ಒಂದ್ ರೊಟ್ಟಿ ಮನಿಗೆ?
ಆ ಇರುವಲ್ ಬಿಡಕಲ್ಲವ, ಪಾಪ ನೀನು ನಿಮ್ಮ ಮನೆ ಅನ್ನರ್ಗಂತ ಮಾಡಿರ್ತೀಯ, ಇರ್ಲಿ ಬಿಡು ನಡಿತೈತಿ. ಇಷ್ಟು ಕೇಳಾಕತ್ತಿ ಮತ್ತಿನ್ನು ಬ್ಯಾಡ ಅಂದ್ರ ಅಯ್ಯ ನಮ್ಮ ಜಯಕ್ಕ ನಮ್ಮ ಮನ್ಯಾಗಿನ ಪಲ್ಯ ಒಯ್ದಿಲ್ಲ ನೋಡಂತೇಳಿ ನೀ ಚಂದ ಮಠ ಮರಗ್ತಿ. ಒಂದೀಟ ಕೊಡಂಗಾರ ಒಂದ ರೊಟ್ಟಿ. ನಂಗೂ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟಾನ ಇವ, ಅದಕ್ಕೆ ಬ್ಯಾರೆ ಪಲ್ಯ ಅಂದಿದ್ರೆ ನಾ ನಿನಗೆ ಕೊಡಂತಿದ್ದಿಲ್ವ, ಪುಂಡಿ ಪಲ್ಯ ಅಂದೆಲ್ಲ ಅದಕ್ಕೆ ಒಂದ ರೊಟ್ಟಿ ಹಚ್ಚಿಕೊಡು. ಮನಿಗೇನು ಒಯ್ಯುದಿಲ್ವಾ, ಮನಿಗೆ ಹೋದ್ರ ನಮ್ಮ ಅತ್ತೆ ನನಗೆ ತಿನ್ನಾಕ್ ಬಿಡ್ಬೇಕು ಯವ್ವ, ಆಕೆ ತಿಂತಾಳು, ಬೇಡ ಇಲ್ಲೇ ಹಚ್ಕೊಡು, ಇಲ್ಲೇ ತಿಂತಾನೆ ಒಂದ್ ರೊಟ್ಟಿ.
ಆ ಹ್ಞೂ ಆ ತಡಿಯ ಜಯಕ್ಕ, ಹಚ್ಕೊಡ್ತಾನಂತ.
ಹಾ ಕಲವ, ಹಂಗ ಅದು ಪುಂಡಿ ಪಲ್ಯ ಹಚ್ಚ ರೊಟ್ಟಿ ಒಳಗ ಒಂದೀಟು ಸೈಡಿಗೆ ಒಂದಿಟ್ಟು ಒಣ ಖಾರನ ಎಣ್ಣಿನ ಹಾಕ, ಅದನ್ನ ಕಲಸ್ಕೊಂಡು ಪುಂಡಿ ಪಲ್ಯದಾಗ ಹಚ್ಕೊಂಡ್ರ ಮಸ್ತ್ ಆಕತಿ. ಅದ್ರ ಜೊತೆಗೆ ಒಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚಿಡು, ಇನ್ನೊಂದಿಟ್ಟು ಒಂದು ಮೆಣಸಿನ್ಕಾಯಿ ಇಡು ಸಾಕು. ಇದನ್ನೊಟ್ಟು ಹಚ್ಕೊಂಡ್ರ ರೊಟ್ಟಿ ತಿಂತಿದ್ರನ ಸ್ವರ್ಗ ನೋಡುವ ಕಲವ, ಅದಕ್ಕೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಡ.
ಆ ಆ ತಡಿಯ ಜಯಕ್ಕ, ಕೊಡ್ತಾನೆ.
ಆಹಾ ಏನ್ ಚಲೋ ಮಾಡಿಯಾ ಕಲವ ಪುಂಡಿ ಪಲ್ಯ, ನೋಡ್ತಿದ್ರ ಬಾಯಾಗ ನೀರ್ ಬರಾಕತ್ತಾವ ನೋಡು, ಘಮ ಘಮ ವಾಸನಿ ಬರಾಕತ್ತೈತಿವ. ಆಹಾ ಮಸ್ತಾಗೈತಿ. ಯಾವಾಗ ತಿಂದೇನೆ ಏನ ಬಾಯಾಗ ನೀರ್ ಬರಾಕತ್ತಾವ ನೋಡ್ದ. ಪುಂಡಿ ಪಲ್ಯ ಅಂದ್ರ ನನಗ ಭಾಳ ಇಷ್ಟಾನ ಕಲವ, ಅದಕ್ಕ ನಿನಗ ರೊಟ್ಟಿ ಹಚ್ಕೊಡನಿವ ನಾನು, ಇಲ್ಲ ಅಂದ್ರ ಅಂತಿದ್ದಿಲ್ಲವ, ಏನು ಅನ್ಕೋಕ್ ಹೋಗ್ಬೇಡ ಮತ್ತ ಐಕೆನ ಜಯಕ್ಕ ಹೇಳಿದ ಗುಟ್ಲೆ ತಿನ್ನಾಕ ಕುಂತ್ಲಂತೇಳಿ.
ಅಯ್ಯ ಇಲ್ ತಗೋರ ಜಯಕ್ಕ, ಹಂಗ್ಯಾಕಂತ ನಾನು, ತಿನ್ನು ತಿನ್ನು.
ನೀ ಏನ್ ಅನ್ನೋದಿಲ್ ಬಿಡು, ಹಂಗ ಬಾಯಿ ಮಾತಿಗ ಅನ್ನಿ ಅನ್ಕೋಬೇಡವಾ ಏನು ಅಂತ ಹೇಳಿ. ಹಾ ತಿಂತನ್ ತಡಿಯಾ. ಏ ಬಾರಿ ಆಗೈತ್ ಬಿಡುವ, ಮಸ್ತ್ ಆಗೈತೆ, ಮಸ್ತ್ ಆಗೈತ್ ಬಿಡು, ಮಸ್ತ್ ಆಗೈತೆ. ನಾನು ನಮ್ಮ ಮನೆಗೆ ಒಯ್ತಿದ್ನಿ, ಇವ ಅಲ್ಲಿ ಹೋದ್ರ ನಮ್ಮ ಅತ್ತೆ ಬೇಕಾದಾಳಲ್ಲ, ತಿಂದ ಕೊಡ್ದಲ್ಲ ನನ್ನ ಮಂದಿ ಕೊಟ್ಟಿದ್ದಂದ್ರ ಆಕೆಗೆ ಎರಡು ಹೊಟ್ಟೆ ಅಕ್ಕವು, ಎಲ್ಲಾನು ತಾನು ತಿಂತಾಳ, ಅದಕ್ಕೆ ಇಲ್ಲೇ ತಿನ್ನಾಕ ಕುಂತ ನಾನು. ಬಾರಿ ಆಗೈತ್ ಬಿಡು, ಮಸ್ತ್ ಆಗೈತೆ. ನಾನು ಒಂದ್ ಈಟ ಉಪ್ಪಿಟ್ಟು ತಿಂದಿದ್ನಿವ, ಚಂದಾಗೆ ತಿಂದಿದ್ದೇ ಇಲ್ಲ, ಹೊಟ್ಟಿ ಭಾಳ ಹಸ್ತಿತ್ ನೋಡು. ಪುಂಡಿ ಪಲ್ಯ ಅಂದ್ಗುಟ್ಲೆ ಹೊಟ್ಟಿ ಒದ್ರಾಕ ಚಲೋ ಮಾಡ್ತಾನಂದು, ತಿನ್ನ ಜಯಕ್ಕ ತಿನ್ನ ಜಯಕ್ಕ ಅಂತೇಳಿ, ಅದಕ್ಕೆ ನಾನು ಒಂದು ರೊಟ್ಟಿ ಹಚ್ಕೊಡುವ ನಿನಗ. ಮಸ್ತ್ ಆಗೈತ್ ಬಿಡು ಪುಂಡಿ ಪಲ್ಯ. ಬಾರಿ ಆಗೈತೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.